ಸತಿ ನೀರು ಕೇಳಿದ್ರು ನೀರು ಕೊಡಲ್ಲ ಊರಾಗೆ ನಮ್ಗೆ.
ಹೌದು.
ಅಷ್ಟು ವನವಾಸ ಆಗುತ್ತೆ ನಮ್ಗೆ.
ಹ್ಞೂ
ಆವಾಗ ಒಂದು ಹತ್ತು ರೂಪಾಯಿ ಇರಲ್ಲ, ಎಲ್ಲನ ಒಂದು ಟೀ ಕುಡಿಯೋಣ ಅಂದ್ರು ಹತ್ತು ರೂಪಾಯಿ ಇರಲ್ಲ ನಮ್ಗೆ.
ಹ್ಞೂ
ಈ ಕುಡಿಯೋದು ಬಂದ್ಬಿಟ್ಟು ಹೆಣ್ಮಕ್ಳು ಎಷ್ಟು ಅಯ್ಯೋ ಅಂತವ್ರೆ ಏನೋ ಒಟ್ನಲ್ಲಿ ಪಾಪ.
ಹೌದು.
ಒಂದು ಇಪ್ಪತ್ತು ವರ್ಷಕ್ಕೆ ಗಂಡನ ಕಳ್ಕೊಂಡು, ಹದಿನೈದು ಒಂದು ಹದಿನೆಂಟು ವರ್ಷಕ್ಕೆ ಗಂಡನ ಕಳ್ಕೊಂಡು, ಹ್ಞೂ ಇಪ್ಪತ್ತೈದು ವರ್ಷಕ್ಕೆ ಗಂಡನ ಕಳ್ಕೊಂಡು ಕುಡ್ಕರ್ನ ಎಷ್ಟು ಅಯ್ಯೋ ಅಂತ ಇದ್ದಾರೆ ಪಾಪ ಅವರು.
ಅಲ್ಲ. ಹ್ಞೂ ಹ್ಞೂ ಅಲ್ಲ, ನಿಮ್ಮ ನಿಮ್ಮಂಥವ್ರು ಎಲ್ಲ ಶಾಪ ಒಂದಲ್ಲ ಒಂದಿನ ಸರ್ಕಾರಗಳಿಗೆ ತಟ್ಟೆ ತಟ್ಟತ್ ಬಿಡಿ ಅಮ್ಮ.
ಹ್ಞೂ ಅವ್ರು ತಟ್ಟುತ್ತ ತಟ್ಟುತ್ತಣ. ಅಕ್ಕ ಕೂದ್ಲಾಯ್ತಾ ಬಾಚ್ರ ಕೂದ್ಲ ಕೂದ್ಲ ಪಾತ್ರ ಕೂದ್ಲಾಯ್ತಕ್ಕ
ಅಮ್ಮ ನಮಸ್ಕಾರ.
ಹ್ಞೂ ಹೇಳೋಣ.
ಏನಮ್ಮ ನಿಮ್ಮ ಹೆಸರು?
ಮಾರಕ್ಕ ಅಂತಣ,
ಮಾರತ್ ಮಾ ಮಾರಕ್ಕ.
ಮಾರಕ್ಕ.
ಓಕೆ. ಯಾವೂರಮ್ಮ ತಮ್ಮದು?
ನಮ್ದು ಹಿಂದೂಪುರ ಸೈಡಣ್ಣ.
ಹಿಂದೂಪುರ. ಸೊ ಇವಾಗಿರೋದು ತಾವರೆಕೆರೆ.
ಇವಾಗಿರೋದು ತಾವರೆಕೆರೆ.
ಹ್ಞೂ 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 ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತೀರಮ್ಮ ನೀವು?
ಅಣ್ಣ ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು ಸರ್.
ಇಪ್ಪತ್ತು ವರ್ಷದಿಂದ ಇದೇ ಕೆಲಸ ಮಾಡೋದು.
ಇದೇ ವರ್ಷ ಕೂದ್ಲು ವ್ಯಾಪಾರ ಮಾಡೋದು ನಾವು ಅವಾಗ್ನಿಂದ.
ಹಾಂ.
hair ಪಿನ್ನ, ಬಟ್ಟೆ ಪಿನ್ನ ಅವು ಮಾರ್ತಾ ಇದ್ವು. ಅವು ಇವಾಗ ಯಾರು ತಗೊಂತಾರೆ ಕೂದ್ಲಿಗೆ?
ಹ್ಞೂ
ಅದಕ್ಕೆ ಇವಾಗ ಪಾತ್ರೆಗಳು ಕೊಡ್ತಾ ಇದ್ವಿ ಕೂದ್ಲು ವ್ಯಾಪಾರ.
ಹ್ಞೂ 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 ಅಂದರೆ ನೀವು ಅವ್ರು ಕೂದಲು ಕೊಟ್ಟರೆ ನೀವು ಅವ್ರಿಗೆ ಏನು ಕೊಡ್ತಾ ಇದ್ರಿ?
ಅವರು ಕೂದ್ಲು ನಾವು ಕೂದ್ಲು ತಗೊಂಡೋಗಿ ಕೊಟ್ರೆ ನಮ್ಗೆ ಅಮೌಂಟ್ ಕೊಡ್ತಾರೆ ಅವ್ರು, ಕೆ ಜಿಗೆ ಇಷ್ಟ ಅಂತ.
ಹಾಂ ಹಾಂ ಹಾಂ.
ಹಾಂ ಎಲ್ಲ ಕಲೆಕ್ಟ್ ಮಾಡ್ತಾರೆ.
ಸೊ ಅಲ್ಲ, ಈಗ ಸಪೋಸ್ ಒಬ್ಬರು ಮನೆಯವರು ನಿಮ್ಗೆ ಕೂದಲು ಕೊಡ್ತಾರೆ ಅಂತ ಇಟ್ಕೊಳ್ಳಿ, ನೀವು ಅವ್ರಿಗೆ ದುಡ್ಡು ಕೊಡ್ತೀರಾ, hair ಪಿನ್ನಿ ಅವ್ರು ಕೇಳಿದ ಸಾಮಾನು ಕೊಡ್ತೀರಾ?
ಹಾಂ ಸಾಮಾನು ಕೊಡ್ತೀವಣ್ಣ, ನಮಗೆ ಬಂದಿದ್ದ ಸಾಮಾನು ನಾವು ಅವ್ರಿಗೆ ಕೊಡ್ತೀವಣ್ಣ ಅಷ್ಟೇ.
ಅವ್ರ ಸಾಮಾನು. ಹಾಂ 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 ಹಾಂ.
ಅವ್ರು ಕೇಳಿದ್ದೆ ನಾವು ಕೊಡಲ್ಲ, ನಮ್ಗೆ ಯಾವ್ದು ಗಿಟ್ಟುತ್ತೋ ಅದು ನಾವು ವ್ಯಾಪಾರ ಮಾಡ್ತೀವಿ.
ಓಕೆ. ಹಾಂ ಹಾಂ. ಈಗ ಒಂದು ಐವತ್ತು ಗ್ರಾಮ್ ಕೂದಲಿಗೆ ಎಷ್ಟಿರುತ್ತಮ್ಮ ರೇಟು?
ಐವತ್ತು ಗ್ರಾಮ್ ಕೂದ್ಲಿಗೆ ಇನ್ನೂರೈವತ್ತು ರೂಪಾಯಿ ಬರುತ್ತಣ್ಣ.
ಇನ್ನೂರೈವತ್ತು. ಓಕೆ. ಅಂದರೆ ಕೂದಲು ರೇಟ್ ಅಷ್ಟೊಂದು ಕಾಸ್ಟ್ಲಿ ಇದೆಯಮ್ಮ?
ಆಯ್ತು ಆಯ್ತೆ, ಅದೇ ತೂಕ ಬರಲ್ಲ ಬಿಡೋಣ,
ಹಾಂ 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 ಹಾಂ. ಓಕೆ.
ತೂಕ ಬರಲ್ಲ.
ಹ್ಞೂ ಹ್ಞೂ.
ಐವತ್ತು ಗ್ರಾಮ್ಗೆ ಅಷ್ಟು ಮಾಡ್ಬೇಕು ನಾವು ತೂಕ.
ಹೌದಾ? ಓಕೆ ಓಕೆ ಓಕೆ.
ನೂರು ಗ್ರಾಮ್ಗೆ ಇನ್ನೂ ಒಂದಷ್ಟು ಮಾಡಬೇಕು. ಒಂದು ಕೆ ಜಿ ಮಾಡ್ಬೇಕಂದ್ರೆ ಒಂದು ಚೀಲ ತುಂಬೇ ತುಂಬಬೇಕು.
ಹಾಂ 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 ಹಾಂ.
ಅದರಿಂದ
ಸೊ ಅದರಿಂದ ಅವರು ಏನು ವಿಗ್ಗು ಈ ಥರದ್ದೆಲ್ಲ ಏನೇನೋ ಮಾಡ್ತಾರಲ್ಲ, ಅದಕ್ಕೆ ಬಳಸ್ಕೋತಾರಲ್ಲಮ್ಮ?
ಇಲ್ಲ ಇಲ್ಲಣ್ಣ, ಚೋಲಿಗಳು ಬರ್ತವೆ, ಇಗ್ಗುಗಳು ಬರ್ತವೆ, ಈ ಪಿಕ್ಚರಲ್ಲಿ ಟೋಕನ್ ಮಾಡ್ತಾರಲ್ಲ ಅವೆಲ್ಲ ಯೂಸ್ ಆಗುತ್ತೆ. ಇವು ಕೆಂಚು ಕೂದ್ಲೊಂದು ಕಡೆ, ಬಿಳಿ ಕೂದ್ಲೊಂದು ಕಡೆ, ಕಪ್ಪು ಕೂದ್ಲೊಂದು ಕಡೆ, ಮೆಹಂದಿ ಕೂದ್ಲೊಂದು ಕಡೆ, ಎಲ್ಲ ಸಪ್ರೇಟ್ ಸಪ್ರೇಟು ಟೋಕನ್ಗಳು ಬರ್ತಿದ್ದಾವಲ್ಲ, ಅದೇ ಥರ ಮಾಡಿ.
ಹಾಂ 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 ಹಾಂ. ಆ ಸಪ್ರೇಟ್ ನೀವು ಮಾಡಬೇಕಾ, ಅವರೇ ಮಾಡ್ಕೊಡ್ತಾರಮ್ಮ?
ಇಲ್ಲ ನಾವು ಕೊಟ್ಬಿಡ್ತೀವಿ, ಅವ್ರು ಮಾಡ್ಕೊತಾರೆ.
ಹಾಂ, ಅವ್ರು ಮಾಡ್ಕೋತಾರೆ.
ಅವ್ರು ಫ್ಯಾಕ್ಟ್ರಿ ಇರೋರು ಮಾಡ್ಕೊತಾರೆ.
ಹಾಂ ಹಾಂ.
ನಮ್ಮ ಎಲ್ಲಿ ಇರುತ್ತೆ ಫ್ಯಾಕ್ಟ್ರಿ? ಇರಲ್ಲ.
ಕರೆಕ್ಟ್.
ಅಲ್ಲಿ ತಗೊಂಡೋಗಿ ಅಲ್ಲಿ ಜೀವನ ಮಾಡೋಕೆ ನಾವು ಈ ಥರ ಸರ್.
ಆ ಥರದ ಫ್ಯಾಕ್ಟ್ರಿ ಯಾವ ಊರಲ್ಲಿದೆಯಮ್ಮ?
ಆ ಥರ ಫ್ಯಾಕ್ಟ್ರಿ ಅಂದರೆ ಚೈನಾ ಕಡೆ ಜಾಸ್ತಿ ಇದ್ದಾವಲ್ಲಣ್ಣ.
ಚೈನಾ ಕಡೆ.
ಹಾಂ ಚೈನಾ ಕಡೆ ಇರ್ತವೆ, ಆ ಕಡೆ ಹೈದ್ರಾಬಾದ್ ಕಡೆ, ಆ ಕಡೆ ದೂರ ದೂರನೇ.
ಓಕೆ.
ಇದು ನಾ ನಾವು ತಗೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ಬನ್ನೇರುಘಟ್ಟದಲ್ಲಿ ಅಲ್ಲೊಂದು ಫ್ಯಾಕ್ಟ್ರಿ ಐತೆ,
ನಮ್ಮ ಕರ್ನಾಟಕದಲ್ಲಿ? ಹ್ಞೂ ಹ್ಞೂ
ಬನ್ನೇರುಘಟ್ಟದಲ್ಲಿ ಅವರೇ ಇದು ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಹಾಂ ಅವರೇ ತಗೊಂಡು ಅವರೇ ಗೂಗಲ್ ಮಾಡಿ ಅವರೇ ಮಾಡ್ತಾರೆ.
ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ದಮ್ಮ ಬಿಸ್ನೆಸ್ ನೀವು?
ಅಣ್ಣ, ನಾವು ಆವಾಗ ಸಾವಿರ ರೂಪಾಯಿದಿಂದಣ್ಣ.
ಸಾವಿರ ರೂಪಾಯಿಂದ?
ಹಾಂ, ಆವಾಗ ಸಾವಿರ ರೂಪಾಯಿಗೆ ಐಟಮು ಒಂದಷ್ಟು ಬರ್ತೈತೆ, hair ಪಿನ್ನು, ಬಟ್ಟೆ ಪಿನ್ನು.
ಹಾಂ ಹಾಂ
ಆವಾಗ ಎರಡು ರೂಪಾಯಿ ಸೀಟು, ಮೂರು ರೂಪಾಯಿ ಸೀಟ್ ಇತ್ತು.
ಹಾಂ.
ಆವಾಗಿನಿಂದ ವ್ಯಾಪಾರ ಮಾಡಿರೋದು.
ಈ ಕೂದಲ್ದು ಇವಾಗಲೂ ಕಲೆಕ್ಟ್ ಮಾಡ್ಕೋತೀರಾ?
ಇವಾಗ ಅಂದರೆ ಸಂಜೆವರೆಗೂ ತಿರುಗಿದ್ರೆ ಒಂದು ಐವತ್ತು ಗ್ರಾಮು, ಅರವತ್ತು ಗ್ರಾಮು, ಎಪ್ಪತ್ತು ಗ್ರಾಮ್, ನೂರು ಗ್ರಾಮ್ ಎತ್ಕೊಂಡ್ರೆ ಅಣ್ಣ ಆಯ್ತು.
ಓಕೆ. ಹಾಂ
ಇಲ್ಲ ಅಂದರೆ ವ್ಯಾಪಾರ ಇಲ್ಲ ಅಂದರೆ ಬೋನಿ ಇಲ್ಲ ಅಂದರೆ ನೋಡಿ ಹಿಂಗೆ ಒದ್ದಾಡ.
ಹಾಂ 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 ಹಾಂ.
ಇಷ್ಟೊತ್ತಾದರೆ ಇವತ್ತು ಬೋನಿ ಇಲ್ಲ. ಏನು ನಾವು ನಾಲ್ಕು ಗಂಟೆ, ಮೂರು ಗಂಟೆ, ಐದು ಗಂಟೆ ವ್ಯಾಪಾರ ಆಗ್ದಂಗಣ್ಣ.
ಎಷ್ಟು ಗಂಟೆ ತನಕ ಮಾಡ್ತೀರಮ್ಮ ಈ ಕೆಲಸ? ಹಾಂ, ಓಕೆ. ಬೆಳಗ್ಗೆ ಎಷ್ಟು ಗಂಟೆಗೆ ಬಿಡ್ತೀರಾ ಮನೆ?
ಬೆಳಗ್ಗೆ ಆರು ಗಂಟೆ ಇಲ್ಲಾಂದ್ರೆ ಏಳು ಗಂಟೆಗೆ ಬಿಡ್ತೀವಣ್ಣ.
ಏಳು ಗಂಟೆಗೆ ಮನೆ ಬಿಡ್ತೀರಾ?
ಹಾಂ, ಏಳು ಗಂಟೆಗೆ ಮನೆ ಬಿಡ್ತೀವಿ.
ಓಕೆ.
ಇನ್ನು ಅಲ್ಲಿಂದ ಬಸ್ಗಳು ಕಾಯಬೇಕು, ಹತ್ತಬೇಕು.
ಹಾಂ ಹಾಂ. ಯಾವ ಊರಿಂದ ಬಂದಿರೋದು ಇವಾಗ?
ನಾವು ತಾವರೆಕೆರೆಯಿಂದ ಬಂದ್ವಿ, ಮೇಟಿಪಳ್ಯ ತಾವರೆಕೆರೆಯಿಂದ ಬಂದ್ವಿ.
ಓಕೆ. ಈಗ ನಿಮ್ಮ ಮನೆ ಇರೋದು ತಾವರೆಕೆರೆ ಮೇಟಿಪಾಳ್ಯ. ಎಷ್ಟು ವರ್ಷ ಆಯ್ತಮ್ಮ ಈ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ?
ನಾವು ಇಪ್ಪತ್ತು ವರ್ಷ ಆಯ್ತಣ್ಣ.
ಇಪ್ಪತ್ತು ವರ್ಷ. ಅಂದ್ರೆ ಅವಾಗ ನೀವು ಕೆಲಸ ಸ್ಟಾರ್ಟ್ ಮಾಡಿದಾಗ ಎಷ್ಟು ವರ್ಷ ನಿಮಗೆ?
ಇಪ್ಪತ್ತು ವರ್ಷ ನಮ್ಗೆ
ಹಾಂ,
ಹದಿನೈದು ವರ್ಷ ಏನೋ ಆಯ್ತಣ್ಣ.
ಹದಿನೈದು. ನಿಮ್ಗೆ ಹದಿನೈದು ವರ್ಷ ಆಯ್ತು ಅವಾಗ?
ಹಾಂ, ಒಂದು ಹದಿನಾಲ್ಕು ಹದಿನೈದು ವರ್ಷ.
ಓಕೆ. ನಿಮ್ಮ ಯಜಮಾನ್ರಮ್ಮ?
ನಮ್ಮ ಯಜಮಾನ್ರು ಇದೇ ಕೆಲಸನೇ ನಾವು ಮಾಡ್ತಾ ಇದ್ದಿದ್ದಣ್ಣ.
ಹಾಂ ಹಾಂ ಹಾಂ
ನಮ್ಮ ಯಜಮಾನ್ ತೀರೋಗವ್ರು.
ಹಾಂ ಹಾಂ ಹಾಂ. ಸೊ ನಿಮ್ಮ ಯಜಮಾನ್ರು ತೀರೋಗಿದ್ದಾರೆ.
ಹ್ಞೂ, ತೀರೋಗ್ತಿದ್ದಾರೆ.
ಸೊ ಈಗ ಇಡೀ ಮನೆ ಜವಾಬ್ದಾರಿ ನಿಮ್ಮದು.
ಹಾಂ, ನಮ್ಮ ತಗೊಂಡು.
ಓಕೆ. ಎಷ್ಟು ಜನ ಮಕ್ಕಳಮ್ಮ ನಿಮಗೆ?
ನನಗನ ಐದು ಜನ ಇದ್ದರು. ಇಬ್ರು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ದೀನಿ.
ಹಾಂ ಹಾಂ ಹಾಂ.
ಇನ್ನು ಎರಡು ಗಂಡು ಮಕ್ಕಳು, ಒಂದು ಹೆಣ್ಮಗು ಐತೆ.
ಒಂದು ಹೆಣ್ಮಗು. Okay okay. ಇದೇ ಬಿಸ್ನೆಸ್ ಮಾಡಿ ಇಬ್ಬರು ಮಕ್ಕಳು ಮದುವೆ ಮಾಡಿದ್ದೀರಾ?
ಹಾಂ, ಇದೇ ಬಿಸ್ನೆಸ್ ಮಾಡಿ ಇಬ್ಬರು ಮಕ್ಳು ಮದುವೆ.
ಪರವಾಗಿಲ್ಲ ಅಮ್ಮ.
ನಮ್ದ್ರಲ್ಲಿ ವರದಕ್ಷಿಣೆ ಗಿರದಕ್ಷಿಣೆ ಏನೂ ಇಲ್ಲಣ್ಣ.
ಹಾಂ ಹಾಂ
ಸ್ವಂತ ತಮ್ಮದಿರ್ಗೆ ಕೊಟ್ಟು ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಇರೋ ನನ್ನ ಕೈಯಲ್ಲಿರೋದೇ ಮಾಡಿದ್ದೀನಿ ಅಣ್ಣ.
ಹಾಂ ಹಾಂ.
ನನ್ನ ಹತ್ರ ನೆನ್ನೆ ನಾನು ಅಷ್ಟು ಏನು ಹಾಕಿಲ್ಲ.
Okay okay
ಏನು ವರದಕ್ಷಿಣೆಗಳು ಗಿರದಕ್ಷಿಣೆಗಳು ಏನು ಕೊಟ್ಟಿಲ್ಲ.
ಓಕೆ
ನನ್ನ ಕೈಯಲ್ಲೇ ಇರೋದು ಮದುವೆ ಮಾಡಿಕೊಟ್ಟಿದ್ದೀನಿ.
ಓಕೆ.
ಹ್ಞೂ ಹಾಂ, ಆ ಹುಡುಗಿ ಚಿಕ್ಕ ಹುಡುಗಿ, ಇನ್ನೊಂದು ಹುಡುಗಿ ದೊಡ್ಡ ಹುಡುಗಿ.
ಖುಷಿಯಾಗಿದ್ದಾರೆ ಮಕ್ಕಳೆಲ್ಲ? ಹಾಂ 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 ಹಾಂ.
ಆ ಹುಡುಗಿಗೆ ಒಂದು ಹೆಣ್ಣು ಒಂದು ಗಂಡು ಐತಣ್ಣ ಮಗು.
ಓಕೆ ಓಕೆ. ಹುಡುಗ?
ಹ್ಞೂ, ಇದು ದೊಡ್ಡ ಹುಡುಗನ, ಇನ್ನೊಂದು ಚಿಕ್ಕ ಹುಡುಗ ಇದ್ದಾನೆ, ಇನ್ನೊಂದು ಹುಡುಗಿ ಐತೆ.
ಹಾಂ ಹಾಂ. ನಿಮ್ಮ ಮಗನ? ಹಾಂ ಹಾಂ ಹಾಂ. ಓಕೆ.
ಹ್ಞೂ
ಸೊ ಇಡೀ ಕುಟುಂಬದವರು ಇದೇ ಕೆಲ್ಸಕ್ಕೆ ನಿಂತಿದ್ದೀರಾ ಅಮ್ಮ?
ಹಾಂ, ಇಲ್ಲ ನಾ ಇನ್ನು ಸ್ಕೂಲ್ಗೆ ಹೋಗ್ತಾರೆ ಅವರಿಬ್ಬರು, ಸ್ಕೂಲಾಗ ಹೋಗ್ತಾರೆ.
ಓಕೆ ಓಕೆ. ಹಾಂ.
ನಾನು ಒಬ್ಳೇನಾದ್ರು ರಜೆ ಇದ್ದದೆ, ಅದಕ್ಕೆ ಸುಮ್ಗೆ ಅಲ್ಲಿದ್ರೆ ಹುಡುಗರ ಜೊತೆ ಕಟ್ಟು ಇದು ಹಾಳಾಗ್ತಾರಂತ ಜೊತೆಲಿ ಎಳ್ಕೊಂಡು ಬರ್ತೀನಿ ಅಷ್ಟೇ ನಾನು.
ಓ, ಇವಾಗ ರಜೆ ಇದೆಯಲ್ಲ ಅದಕ್ಕೆ ಬಂದಿದ್ದಾರೆ. ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ. ಈ ಪಾತ್ರೆಗಳೆಲ್ಲ ಎಲ್ಲಿಂದ ತರ್ತೀರಮ್ಮ ನೀವು?
ಹಾಂ ಅಣ್ಣ, market ಲ್ಲಿ ತರ್ತೀವಣ್ಣ.
market ಲ್ಲಿ.
ಹಾಂ,
ಓಕೆ. ಅಥವಾ ಅಂಗಡಿಯವರು ನಿಮಗೆ ಮಾರ್ಕೊಂಬನ್ನಿ, ನಿಮ್ಗೆ ಇಷ್ಟಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ ಅಂತಾರ ಹೆಂಗಮ್ಮ?
ಇಲ್ಲಣ್ಣ, ನಾವೇ ಸ್ವಂತ ಬಂಡವಾಳ ಹಾಕೋಬೇಕು, ಮಾಡಬೇಕು.
ಹ್ಞೂ. ಹಾಂ ಹಾಂ.
ಇಲ್ಲಾಂದ್ರೆ ಸಾಲ ಅಲ್ಲೇ ಫ್ಯಾಕ್ಟ್ರಿಗಲ್ಲೇ ಸಾಲ ಹಾಕ್ಸ್ಕೊ ಬರ್ತೀವಿ.
ಓ, ಇವೆಲ್ಲ ನೀವು ಫ್ಯಾಕ್ಟ್ರಿಯಿಂದ ತರ್ತೀರಾ?
ಹ್ಞೂ ಸರ್.
ಓಕೆ. ಹೆಂಗೆ ಅಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತಾ ನಿಮಗೆ?
ಹಾಂ, ಒಂದು ನೂರು ರೂಪಾಯಿ ಬೀಳುತ್ತಣ್ಣ ದೊಡ್ಡ ದೊಡ್ಡದು. ಅವಾಗ ಎಂಬತ್ತು ರೂಪಾಯಿ ಬೀಳ್ತೈತೆ, ಇವಾಗ ನೂರು ರೂಪಾಯಿ ಬೀಳ್ತೈತೆ.
ಓಕೆ ಓಕೆ ಓಕೆ.
ಅವಾಗ ಐವತ್ತು ರೂಪಾಯಿ ಪಾತ್ರೆ ಇತ್ತು, ಇವಾಗ ಅರವತ್ತು ರೂಪಾಯಿ ಪಾತ್ರೆ ಆಗೈತೆ.
ಹ್ಞೂ ಹ್ಞೂ. ಇವೆಲ್ಲ ಕೆ ಜಿ ಲೆಕ್ಕನ ಹೇಗಮ್ಮ ಇದು?
ಕೆ ಜಿ ಲೆಕ್ಕ ಅಲ್ಲ ಅಣ್ಣ, ಪೀಸ್ ಲೆಕ್ಕ ಹಾಕೋತೀವಿ.
ಪೀಸ್ ಲೆಕ್ಕ ಇವಾಗ. ಓಕೆ.
ಪೀಸ್ ಲೆಕ್ಕ ಹಾಕೋತೀವಿ.
ಹ್ಞೂ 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 ಹ್ಞೂ
ಒಂದೊಂದು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಹಂಗೆ ಪೀಸ್.
ಹ್ಞೂ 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 ಹ್ಞೂ.
ದೊಡ್ಡವು ನೂರು ನೂರು ರೂಪಾಯಿ ಆ ಥರ ಪೀಸು.
ಓಕೆ.
ಇದು ನೀವು ಈ ಥರ ಮಾಡ್ತೀರಲ್ಲಮ್ಮ, ಕೆಲವರು ನಾವು ಸೈಕಲಲ್ಲಿ ಅಥವಾ ಬೈಕಲ್ಲಿ ಈ ಥರ ಆಟೋ ಹಿಡ್ಕೊಂಡೆಲ್ಲ ಮಾಡ್ತಾರೆ. ಸೊ ನೀವು ಈ ಥರ ನಡ್ಕೊಂಡು ಓಡಾಡ್ತೀರ, ನಿಮಗೆ ಇದು ನಿಮಗೂ ಆ ಥರ ಒಂದು ಅಂಗಡಿ ಮಾಡಬೇಕು, ಆ ಥರ ಸೈಕಲ್ ತೊಗೋಬೇಕು, ಆ ಥರ ಏನು ಅನಿಸಿಲ್ಲ ಅಮ್ಮ?
ತಗೋಬೇಕು ಅನಿಸ್ತದಣ್ಣ, ಓಡ್ಸೋರು ಬೇಕಲ್ಲ.
ಹಾಂ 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 ಓಕೆ.
ಇನ್ನು ನನ್ನ ಮಗ ಚಿಕ್ಕ, ಓಡ್ಸೋರು ಬೇಕಲ್ಲ.
ಟಿ ವಿ ಎಸ್ ಆ ಥರದ್ದು ಏನಾದರೂ ನೀವು ಕಲ್ತ್ಕೋಬೋದಲ್ಲಮ್ಮ, ಸ್ಕೂಟಿ ಗೀಟಿ ಆ ಥರದಲ್ಲಿ? ಹಾಂ ಹಾಂ ಹೌದು.
ಕಲ್ತ್ಕೋಬೇಕಂತ ಆಸೆ ಇರುತ್ತಣ್ಣ, ಬೇಕಲ್ಲ ಅಣ್ಣ ಅಮೌಂಟ್ ಬೇರೆ. ಇವ್ರ ಅಪ್ಪನಿಗೆ ಬೇರೆ ಹುಷಾರಿಲ್ದಂಗೆ ಎಂಟು ಲಕ್ಷ ಸಾಲ ಮಾಡಿಬಿಟ್ಟಿದ್ದೀನಿ.
ಓಕೆ
ತೋರಿಸಿ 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 ಎಂಟು ಲಕ್ಷ ಸಾಲ ಆಗಿದ್ದೀನಿ.
ಓಕೆ.
ಇವಾಗ ಅದು ಬಡ್ಡಿಗಳು ಕಟ್ಟಬೇಕು, ಸಾಲ ಕಟ್ಟಬೇಕು.
ಹಾಂ ಹಾಂ ಹಾಂ
ಇನ್ನು ಗಾಡಿ ಗೀಡಿ ಅಂದರೆ ಎಲ್ಲ ಆಗುತ್ತೆ, ಅಂಗಡಿ ಗಿಂಗಡಿ ಅಂದರೆ ಎಲ್ಲ ಆಗುತ್ತೆ. ಹಂಗೆ ಓಡಾಡ್ಕೊಂಡು ವ್ಯಾಪಾರ ಮಾಡಿ ಅಷ್ಟೋ ಇಷ್ಟೋ ಜೀವನ ಮಾಡಿಕೊಂಡು ಅವ್ರು ಕಟ್ಟೋರ್ಗೆ ಒಂದು ಸ್ವಲ್ಪ ಸ್ವಲ್ಪ ಕಟ್ಟೋಣ ಅಂತ ಇದು ಮಾಡ್ತೀನಿ.
ಓಕೆ ಓಕೆ.
ಇವ್ರ ತಂದೆನ ಉಳ್ಸೋಣ ಅಂತ ಎಷ್ಟೋ ನೋಡಿದೆ, ಆಗಿಲ್ಲ.
ಹಾಂ ಹಾಂ. ಓ, ತೀರೋಗ್ಬಿಟ್ರಾ ಇವಾಗ?
ಹಾಂ, ತೀರೋಗ್ಬಿಟ್ರಣ್ಣ.
ಓಕೆ. ಏನಾಗಿತ್ತಮ್ಮ ಅವ್ರಿಗೆ?
ಅವ್ರಿಗೆ ಬ್ಯಾಂಡೇಜ್, ಲಿವರ್ ಬ್ಯಾಂಡೇಜ್ ಬಂದಿತ್ತು.
ಹಾಂ ಹಾಂ
ಅದರಲ್ಲಿ ಬೇರೆ ಜಾಸ್ತಿ ಕುಡಿತಾಯಿದ್ರು, ಅದೇ ಜಾಸ್ತಿ ಎಫೆಕ್ಟ್ ಆಗಿಬಿಟ್ಟಿತ್ತು.
ಹಾಂ ಹಾಂ ಹಾಂ. ಓಕೆ.
ಆದರೂ ತೋರ್ಸೋಕ್ಕೆ ಒಂದು ಏಳು ಲಕ್ಷ ಎಂಟು ಲಕ್ಷ ಖರ್ಚು ಮಾಡಿದ್ದೀನಿ, ಆದರೂ ಉಳ್ದಿಲ್ಲ ಅವ್ರು.
ಹಾಂ ಹಾಂ. ಓಕೆ. ನೋಡಿ, ಓಕೆ ಓಕೆ.
ಇವಾಗ ಸಾಲ ಕಟ್ಟಬೇಕಂತಾನೆ ಈ ಪ್ರಯತ್ನ ಮಾಡ್ತಾ, ಯಾರು ಮಾಡಿದ್ರು ಚೆನ್ನಾಗಿ ನಾಲ್ಕು ಗಂಟೆವರೆಗೂ ತಿರ್ಗಾಡ್ತೀವಣ್ಣ, ಬೆಳಗ್ಗೆಯಿಂದ ಸಂಜೆವರೆಗೂ ತಿರ್ಗಾಡ್ತೀವಿ.
ಏಳು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇದೇ ಕೆಲಸ ಮಾಡ್ತೀರಾ? ಹಾಂ ಓಕೆ. ಅಂದರೆ ಈಗ ನಿಮ್ಮದು ಮೂಲತಃ ಆಂಧ್ರ ಅಂತ ಆಯ್ತಮ್ಮ?
ಮೂಲತಃ ಅಂದ್ರೆ ಮಲಚೇಸ್ಬಿಟ್ರು.
ಇಂದೂರ್ ಅಂತ ಯಾವ್ದು ಹೇಳಿದ್ರಲ್ಲ, ಹಿಂದೂಪುರ, ಅದೇ ಆಂಧ್ರ ಅದು.
ಹಿಂದೂ ಹಿಂದೂಪುರ ಸೈಡ್. ಹ್ಞೂ
ಓಕೆ. ಸೊ ಆಂಧ್ರದಿಂದ ಇಲ್ಲಿಗೆ ಬಂದು ಈ ಓಕೆ.
ಹಾಂ, ಇಲ್ಲಿಗೆ ಬಂದು ವ್ಯಾಪಾರಗಳು ಮಾಡ್ತಾಯಿದ್ದೀವಿ.
ಆಂಧ್ರಗೂ ಹೋಗ್ತೀರಾ ನೀವು?
ಹಾಂ, ಹೋಗ್ತೀವಣ್ಣ ಅವಾಗ ಅವಾಗ,
ಓಕೆ, ಸರಿ ಸರಿ ಸರಿ. ಅಂದರೆ ಹಬ್ಬ ಹರಿದಿನಗಳಿಗೆ ಹೋಗ್ತೀರಾ ಹೇಗಮ್ಮ?
ಹಬ್ಬಕ್ಕೆ ಅವಾಗ ಇವಾಗ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ನೀವು ಸೆಟ್ಲ್ ಆಗಿರೋದೆಲ್ಲ?
ನಮ್ಮ ಸ್ವಂತ ಊರಂದ್ರೆ ಬಾಗೇಪಲ್ಲಿನೇ, ಕರ್ನಾಟಕ ಸೈಡೇ ಸ್ವಂತ ಊರು ಅಂದ್ರೆ.
ಹೌದಾ? ಹಾಂ ಹಾಂ ಹಾಂ.
ಇವಾಗ ಹಿಂದೂಪುರದಲ್ಲಿ ಇರೋಣ ಅಂತ ಇದು ಮಾಡ್ಕೊಂಡಿದ್ದೀವಿ.
ಓಕೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗಿದ್ದೀರಾ?
ಹಾಂ, ಈ ನಾವು ಸ್ವಂತ ಊರು, ನಮ್ಮ ತಂದೆ ತಾಯಿ ಊರೆಲ್ಲ ಆ ಕಡೆ.
ಓಕೆ. ಹಾಂ ಹಾಂ. ನಿಮ್ಮ ತಂದೆ ತಾಯಿಯವ್ರು ಏನು ಕೆಲಸ ಮಾಡ್ತಾಯಿದ್ರಮ್ಮ?
ಅವರು ತೀರೋಗವ್ರಣ್ಣ ನಮ್ಮ ಚಿಕ್ಕ ವಯಸ್ಸಿನಲ್ಲೇ.
ಹಾಂ ಓಕೆ. ಅವ್ರು ಅವ್ರು ಏನು ಮಾಡ್ತಾಯಿದ್ರು?
ಅವರು ಇದೇ ವ್ಯಾಪಾರಣ್ಣ, ಇದೇ ವ್ಯಾಪಾರ.
ಹೌದು. ಅಂದರೆ ಇದು ನಿಮ್ಮ ವಂಶದ ಪಾರಂಪರಿಕ ವೃತ್ತಿ ಇದು?
ಇಲ್ಲ ಇಲ್ಲ ಇಲ್ಲ, ನಾವು ಮೊದಲು ಮಾಡ್ತಾ ಇದ್ದೆ.
ಮತ್ತೆ?
ನಮ್ಮಪ್ಪ ನಮ್ಮಮ್ಮ ವ್ಯಾಪಾರಗಳು ಮಾಡ್ತಾ ಇದ್ರಣ್ಣ.
ಹಾಂ
ಈ ಗ್ಯಾರಂಟಿ ಬರ್ತಾವಲ್ಲ, ಆ ವ್ಯಾಪಾರ ಅಮ್ಮ ಮಾಡ್ತಾಯಿತ್ತು.
ಹೌದು. ಹಾಂ ಹಾಂ. ಏನು ಗ್ಯಾರಂಟಿ ಅಮ್ಮ?
ಈ ಕವಾಲೆ, ಈ ಬಳೆಗಳು, ಆ ಥರ ಇತ್ತು ಮಾಮೂಲಿ ಹಿತ್ತಾಳೆ, ಅದು ಗ್ಯಾರಂಟಿ ಐಟಮು, ಬಳೆ ಅವೆಲ್ಲ ಮಾರ್ತಾಯಿದ್ರು.
ಹಾಂ ಹಾಂ ಹಾಂ. ಓ, ಒಂದು ಗ್ರಾಮ್ ಗೋಲ್ಡ್ ಏನೋ ಅಂತಾರಲ್ಲ ಆ ಥರದ್ದಾ? ಓಕೆ. ಹಾಂ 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 ಹಾಂ. ಓಕೆ.
ಎಷ್ಟಾಯ್ತಾ ಕೊಡಕ? ಓ ಬರ್ಪ, ಒಂದಿಷ್ಟಿದ್ರು ಕೊಡಕ ಇಲ್ಲ ಅಂತ ಅಕ್ಕ. ಕೂದ್ಲ ಆಯ್ತಾ ಅಕ್ಕ? ಅಕ್ಕ ಕೂದ್ಲ ಪಾತ್ರೆ ಕಾಸ್ಕಕ್ಕ ಕೂದ್ಲ.
ಅಲ್ಲ, ಅದನ್ನು ಬಿಟ್ಟು ಈ ಪಾತ್ರೆಗಳಿಗೆ ಬಂದಿದ್ದು ಏನು ಕಾರಣ?
ಇವು ಅಂದ್ರೆ ರೂಢಿ ಆಗ್ಬಿಟ್ಟೈತೆ ನನಗೆ.
ಇದು ಅಭ್ಯಾಸ ಆಗ್ಬಿಟ್ಟಿದೆ. ಓಕೆ.
ಪಂಚರ್ ಅಂತ చెప్పిస్తాను.
ಓಕೆ.
ಸರಿ ಸರಿ. ಸೊ ಊಟ ತಿಂಡಿ ಎಲ್ಲ ನೀವು ಮನೇಲಿ ಮಾಡ್ಕೊಂಬರ್ತೀರಾ ಇಲ್ಲೇ ಹೋಟೆಲಲ್ಲಿ?
ಇಲ್ಲ, ನಾವು ಹೋಟ್ಲಾಗ ಮಾಡ್ಕೊಂತೀವಿ.
ಅಲ್ಲಿ ಹೋಟ್ಲಲ್ಲಿ. ಹಾಂ, ಅದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಮನೇಲಿ ಲೇಟ್ ಆಗ್ಬಿಡುತ್ತೆ.
ಹಾಂ, ಲೇಟ್ ಆಗುತ್ತೆ ಅದಕ್ಕೆ.
ಹಾಂ, ನಿಮ್ಮ ಮಗನಿಗೆ ಏನು ಮಾಡಿಸ್ಬೇಕು ಅಂತ ಆಸೆ ಇದೆ ನಿಮಗೆ?
ಅವನ್ನ ಏನು ಮಾ ಇರ್ಬೇಕಂತನ ಏಳನೇ ಕ್ಲಾಸ್ ಒಂದು ಅಕ್ಷರ ಬರಲ್ಲ, ಏನೂ ಬರಲ್ಲ.
ಓಕೆ ಓಕೆ. ಹಾಂ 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 ಹಾಂ.
ಇನ್ನೇನು ಮಾಡ್ಬೇಕು ನಾ?
ಓಕೆ.
ಏಳನೇ ಕ್ಲಾಸ್ಗೆ ಸಾಕಮ್ಮ, ನೀನೊಬ್ಳು ತಿರ್ಗಕ್ಕಾಗಲ್ಲ, ನಾನು ನಿನ್ನ ಜೊತೆ ಬರ್ತೀನಿ, ಅಷ್ಟೋ ಇಷ್ಟೋ ನೀನು ಸಹಾಯಕನಾಗಿ ಇರ್ತೀನಿ.
ಹಾಂ ಹಾಂ. ಓಕೆ. ಹಾಂ
ಹಾಂ, ಯಾರು ಕಟ್ತಾರೆ, ನಮ್ಮಪ್ಪ ಮಾಡಿರೋದು ಅಂತ ಅವನು.
ಹಾಂ. ಓಕೆ. ಅಂದರೆ ನಿಮ್ಮ ಮನೆ ಎಲ್ಲ ಕಷ್ಟ ನೋವುಗಳು ಗೊತ್ತಿದೆ ಅವ್ರಿಗೆ.
ಹಾಂ, ಅವನು ಗೊತ್ತಣ್ಣ ಎಲ್ಲ.
Okay okay.
ನನ್ನ ಕಷ್ಟ, ನನ್ನ ಬಗ್ಗೆ, ನಾನು ಏನಂತ ಎಲ್ಲ ನನ್ನ ನನ್ನ ಕಷ್ಟ ಏನಂತ ನನ್ನ ಮಗನಿಗೆಲ್ಲ ಗೊತ್ತಾಗುತ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಗೊತ್ತಿದೆ. ಓಕೆ. ನಿಮ್ಗೆ ಅನಿಸ್ಲಿಲ್ವಾ ಅಮ್ಮ ನಮ್ಮ ಮಕ್ಕಳನ್ನು ಬೇರೆ ಈಗ ಅಟ್ಲೀಸ್ಟ್ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಇದ್ದಾವೆ, ಈಗ ನೀವು ಹೇಳ್ದಂಗೆ ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು ನಮ್ಮ ಮಕ್ಕಳನ್ನು, ಆ ಥರ ಅನಿಸ್ಲಿಲ್ವಾ ನಿಮಗೆ?
ಓದ್ ಓದಿಸ್ತಾ ಇದ್ದೀನಣ್ಣ, ಏಳನೇ ಕ್ಲಾಸ್ವರೆಗೂ ಓದಿಸಿದ್ದೀನಿ.
ಓಕೆ ಓಕೆ.
ಅವನು ಬೇಡಮ್ಮ, ನನ್ನ ಪರಿಸ್ಥಿತಿ ನೋಡಿಬಿಟ್ಟು ಬೇಡ.
ಇದು ಹೆಣ್ಮಕ್ಳು ಅಮ್ಮ
ಹೆಣ್ಮಕ್ಳು ಒಂದು ಹತ್ತನೇ ಕ್ಲಾಸ್ ಏನೋ ಓದವ್ರಣ್ಣ ಅವರು, ಅವರೇನೋ ಓದವ್ರಂತೆ.
ಓದಿದ್ದಾರೆ. ಓಕೆ. ಹಾಂ ಹಾಂ ಹಾಂ. ಸರಿ.
ಇವನು ನನ್ನ ಪರಿಸ್ಥಿತಿನ ಯಾರೂ ಇಲ್ಲ ಅಲ್ಲ ಅನ್ನ, ಅದಕ್ಕೆ ನನ್ನ ಜೊತೆ ನಾನು ಇರ್ತೀನಮ್ಮ, ಸಾಕು ಏಳನೇ ಕ್ಲಾಸು.
ಹಾಂ ಹಾಂ. ಓಕೆ.
ನನ್ನ ತಂಗಿನೂ ತಮ್ಮನೂ ಓದ್ಸೋಣ, ಅವ್ರು ಎಷ್ಟುವರೆಗೂ ಓದ್ತಾರೋ ಅವ್ರು ಓದ್ಸೋಣ, ನಾನು ನಿನ್ನ ಜೊತೆಲಿ ಇರ್ತೀನಮ್ಮ.
ಹಾಂ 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 ಹಾಂ. ಓಕೆ. ಓ, ಅಂದರೆ ಈ ಇವನ್ ಬಿಟ್ಟು ಒಬ್ಬ ತಂಗಿ ಒಬ್ಬ ತಮ್ಮ ಇದ್ದಾರೆ.
ಹ್ಞೂ, ಇವನಿಗೊಂದು ತಂಗಿ ಒಂದು ತಮ್ಮ ಇದ್ದಾರೆ ನನಗೆ, ಅವ್ರಿಗೆ ಓದ್ಸೋಣ.
ಓಕೆ ಓಕೆ. ಅವ್ರನ್ನ ಓದಿಸ್ತಾ ಇದ್ದಾರೆ ಈಗ. ಓಕೆ. ಅವ್ರು ಏನು ಓದ್ತಾ ಎಷ್ಟೆಷ್ಟನೇ ಕ್ಲಾಸು?
ಅವನೊಬ್ಬನ ಐದನೇ ಕ್ಲಾಸು, ಒಂದು ಹುಡುಗಿ ಏಳನೇ ಕ್ಲಾಸಣ್ಣ ಇನ್ನು ಇವಾಗ.
ಹಾಂ ಹಾಂ ಹಾಂ. ಓಕೆ.
ಹಾಂ,
ನಿಮ್ಮ ಯಜಮಾನ್ರು ಅವರು ನಿಮ್ಮ ರಿಲೇಷನಲ್ಲೇ ಮಾಡ್ಕೊಂಡಿದ್ದ ಬೇರೆಯವರ ಅಮ್ಮ ಅವರು?
ರಿಲೇಷನ್ ಅಣ್ಣ ನಮ್ಮ ಎಲ್ಲ.
ರಿಲೇಷನಲ್ಲೇ ಮಾಡ್ ಹಾಂ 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 ಹಾಂ.
ನಮ್ಮಪ್ಪ ಏಳನೇ ಹೆಂಡ್ತಿ ತಮ್ಮ,
ಎರಡನೇ ಹೆಂಡತಿ, ಎರಡನೇ ಹೆಂಡತಿ ತಮ್ಮ. ಓಕೆ ಓಕೆ.
ಏಳನೇ ಹೆಂಡ್ತಿ ತಮ್ಮ.
ಸರಿ ಸರಿ ಸರಿ.
ಏನು ರಿಲೇಷನ್ ಇದ್ರೆ ಯಾರು ಯಾರು ಆಗಲ್ಲ ಬಾಣ, ಯಾರು ಏನಮ್ಮ ಅಂತ ಮಾತಾಡ್ಸಲ್ಲ.
ನಿಜ ನಿಜ ನಿಜ. ಹ್ಞೂ. ನಮ್ಮ ಹತ್ರ ಇದ್ದರೆ ಎಲ್ಲರೂ ಬರ್ತಾರೆ, ಇಲ್ಲ ಅಂದರೆ ಯಾರೂ ಬರಲ್ಲ.
ಇನ್ನ ಹಿಂದೆ ಹಾಂ ಯಾರು ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹತ್ರ ಇದ್ರೆ ಅಲ್ಲಿ ಕೂತ್ಕೊಮ್ಮ, ಇಲ್ಲಿ ಕೂತ್ಕೊಮ್ಮ, ಅಲ್ಲಿ ತಿನ್ನಮ್ಮ, ಇಲ್ಲಿ ತಿನ್ನಮ್ಮ ಅಂತ.
ಕರೆಕ್ಟ್.
ನಮ್ಮ ಹತ್ರ ಇಲ್ಲ ಅಂದ್ರೆ ಯಾರು ಏನಮ್ಮ ಅಂತ ಮಾತಾಡೋರಿಲ್ಲ.
ಹೌದೌದು. ಈ ಬದುಕೇ ಹಂಗೆ ಅಮ್ಮ, ಯಾವಾಗಲೂ ಇರೋರ ಕಡೆನೇ ಯಾವಾಗಲೂ.
ಹಾಂ ಹ್ಞೂ, ಅದೇನೋ ಬಾ, ಅದಿರೋರ ಹತ್ರಕ್ಕೇನೆ ಅದು ಹೋಗೋದು ಬಾ.
ಓಕೆ. ಕರೆಕ್ಟ್ ಕರೆಕ್ಟ್. ಹ್ಞೂ. ಸರಿ ಅಮ್ಮ. ಸೊ ಬಿಸಿಲು, ಮಳೆ, ಗಾಳಿ, ಚಳಿ ಅನ್ನೋದೇನು ನೋಡ್ದೆ.
ಎಲ್ಲ ಬಿಸಿಲು ಗಾಳಿ ಬಿಸಿಲಿಗೆ ತಿರುಗಿ ತಿರುಗಿ ಮೊನ್ನೆ ಎಲ್ಲ ಹುಷಾರಿಲ್ದಂಗೆ ಒಂದು ಏಳು ಸಾವಿರ ಮಡಗಿದ್ದೆ ನಾನು ಹಾಸ್ಪಿಟ್ಲಿಗೆ.
ಹಾಂ ಹಾಂ ಹಾಂ. ಹಾಸ್ಪಿಟ್ಲಿಗೆ. ಹ್ಞೂ ಹ್ಞೂ.
ಹಾಂ, ಮೊನ್ನೆ ಎಲ್ಲ ಮಡಗಿದ್ದೀನಿ ಏಳು ಸಾವಿರ ರೂಪಾಯಿ ಹಾಸ್ಪಿಟ್ಲಿಗೆ.
ಓಕೆ ಓಕೆ. ಸರಿ ಸರಿ. ಸೊ ಮಳೆ ಚಳಿ ಬಂದಾಗ ಅಲ್ಲೆಲ್ಲಾದರೂ ಕೂತ್ಕೊಂಡ್ಬಿಡ್ತೀರ ಒಂದು ಕಡೆ ಅಷ್ಟೇ.
ಹಾಂ, ಎಲ್ಲನೂ ಗೋಡೆ ಕೊತ್ತು ಎಲ್ಲನೂ ಕುತ್ಕೊಂತೀವಣ್ಣ.
ಹಾಂ. ಓಕೆ. ಮತ್ತೆ ಮಳೆ.
ಮಳೆ ಬಂದ್ರೆ ವ್ಯಾಪಾರ ಮಾಡೋಕ್ಕಾಗಲ್ಲಲ್ಲ,
ಹಾಂ. ತೊಗೋತಾರಮ್ಮ ಜನಗಳು? ತೊಗೋತಾರಲ್ಲ, ಸ್ವಲ್ಪ ಬಾರ್ಗೇನ್ ಮಾಡ್ತಾರ ನಿಮ್ಮ ಹತ್ರನೂ?
ತಗೊಂತಾರಣ್ಣ.
ಈಗ ನೀವು ಒಂದು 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 ಇನ್ನೂರು ರೂಪಾಯಿ ಹೇಳಿರ್ತೀರ ಅಂತ ಇಟ್ಕೊಳ್ಳಿ, ನೂರು ರೂಪಾಯಿ ಕೊಡಿ, ಇನ್ನೂರೈವತ್ತು ಕೊಡಿ ಅಂತ ಕೇಳೇ ಕೇಳ್ತಾರಲ್ಲ.
ಜಾಸ್ತಿ ಪೇಚಾಡ್ತಾರಣ್ಣ.
ಹಾಂ ಹಾಂ.
ಯಾರೋ ಒಬ್ಬೊಬ್ರು ತಗೋ ಅಮ್ಮ ಎಷ್ಟು ನೀನು ಹೊಟ್ಟೆ ಪಾಡೆಲ್ಲ ಮಾಡೋದು ಅಂತ ಒಬ್ಬೊಬ್ರು ಮಾಡ್ತಾರೆ.
ಓಕೆ.
ಇನ್ನು ಅನೇಕ ಜನ ಪೇಚಾಡ್ತಾರೆ, ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹಾಂ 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 ಹಾಂ. ಪಾಪ ಅವ್ರಿಗೂ ಏನು ಕಷ್ಟಗಳಿರುತ್ತೋ ಯಾರಿಗೆ ಗೊತ್ತಮ್ಮ ಅಲ್ವಾ?
ಹಾಂ, ಒಬ್ಬೊಬ್ರು ಹಂಗೆ ಮಾಡ್ತಾರೆ.
ನಾವು ಅನ್ಕೋತೀವಿ ಅಯ್ಯೋ ನೋಡಿದ ಮಾತ್ರಕ್ಕೆ ಅವ್ರು ಚೆನ್ನಾಗಿದ್ದಾರೆ, ಆ ಮನೇಲಿದ್ದಾರೆ, ಈ ಮನೇಲಿದ್ದಾರೆ ಅಂತ.
ಅವ್ರ ಪರಿಸ್ಥಿತಿ ಹೆಂಗಿರ್ತೋ ನಾವೇನ ಮತ್ತೆ ಅವರು ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಕಷ್ಟ ದೇವ್ರಿಗೆ ಇಕ್ಕಿರ್ತಾನ ಬಾ.
ಬಟ್ ಅವ್ರ ಪರಿಸ್ಥಿತಿಗಳು ಕಷ್ಟ ಇದ್ದೇ ಇರುತ್ತೆ. ಹ್ಞೂ ಹ್ಞೂ ಇಷ್ಟು ಏನಂಬ್ರಿ ನಿನ್ನ ಹೆಸರು?
ಇಮಾನುವೇಲ್ ಅಣ್ಣ, ಇಮಾನುವೇಲು.
ಹಾಂ, ಮನುವೇಲು. ಓಕೆ, ಯಾಕೆ ನೀನು ಓದಲಿಲ್ಲ?
ಅಮ್ಮನ ಸಾಲ.
ಅಮ್ಮನ ಸಾಲ ಅಲ್ಲ, ನೀನು ಈಗ ಚೆನ್ನಾಗಿ ಓದಿದ್ರೆ ನೀನು ಒಂದು ದೊಡ್ಡ ಕೆಲ್ಸಕ್ಕೆ ಸೇರ್ಕೊಂಡು ಅಮ್ಮನ ಸಾಲ ಎಲ್ಲ ತೀರಿಸ್ಬೋದಿತ್ತಲ್ವಾ?
ಇವಾಗ ಎಲ್ಲಾರು ಹೆಂಗೆ ಅನ್ಕೊಂತಿದ್ರಲ್ಲ,
ಹಾಂ, ಏನು ಗೊತ್ತಾ, ಓದಿದ್ರೆ ತಾನೇ ಕೆಲಸ ಸಿಗೋದು. ನೀವು ಓದಲೇ ಇಲ್ಲ ಕೆಲಸ ಸಿಗಬೇಕು ಅಂದ್ರೆ ಹೆಂಗೆ ಸಿಗುತ್ತೆ ಹೇಳೋ?
ಸ್ವಲ್ಪ ತಾಪತ್ತಿರಾಗಿ ಸಾಲ ಮಾಡೋಗಿದ್ದಾನೆ.
ಓಕೆ, ಅಲ್ಲ ಈಗ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲಪ್ಪ, ಈಗ ದೊಡ್ಡ ದೊಡ್ಡ ಹೆಸರು ಮಾಡಿದಾರೋ ಅವರೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋದು ತಾನೇ ಸಾಧನೆ ಮಾಡಿರೋದು. ಹಾಂ, ಓದ್ಬೇಕಣ ಅಲ್ವಾ? ಹ್ಞೂ, ನೋಡಿಲಿ, ಏ ಅಳ್ತಾರೇನೋ ಹುಡುಗ ನೀನು?
ಯಾರು ಹೇಳ್ತಾರ ನಾನು ಇಲ್ಲ ಇರ
ಏ ಮರಿ, ಏನಪ್ಪ ನೀನು?
ಯಾರ ಹೇಳ್ತಾರ
<laughs>
ಎಷ್ಟು ಕೊಡ್ಲಿ ಬಾರ ಅಯ್ಯ ಕರ್ಮ
ನೋಡಿ, ಇದೇ ಅಮ್ಮ ಸಂಬಂಧ ಅಂದರೆ ಅಲ್ವಾ? ಇದಕ್ಕೆ ಯಾವ ಎಷ್ಟು ಬೆಲೆ ಕಟ್ಟೋಕ್ಕೂ ಆಗಲ್ಲ ನಾವು.
ರಾ
ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಮಗ ಜವಾಬ್ದಾರಿ ಹೊತ್ಕೊಂಡು ನಿಮ್ಮ ಜೊತೆ ಬಂದಿದ್ದಾನಲ್ಲ ಈಗ ಅಲ್ವಾ?
ಏನ್ರಲ್ಲ ಆಗಿ ಕ ನಿಂತ್ಕೊಂತಾನಣ್ಣ. ನಾನು ಮಾಡೋ ಕೆಲ್ಸದಲ್ಲಿ ಒಂದೊಂದು ಕೆಲ್ಸದಲ್ಲಿ ಅವ್ನು ನಿಂತ್ಕೊಂತಾನ, ಅದೇನಿಲ್ಲ.
ಓಕೆ, ಹಾಂ, ಓಕೆ.
ನನ್ನ ಕೈ ಕೆಲ್ಸಕ್ಕೆಲ್ಲ ಆಧಾರವಾಗಿ ನಿಂತ್ಕೊಂತ.
ಒಂದು ಕೆಲಸ ಮಾಡಿ ಇವಾಗ, ಇದೇ ಕೆಲಸನ ಇದೇ ಕೆಲಸನ ನೀನು ಸ್ವಲ್ಪ ದೊಡ್ಡದಲ್ಲಿ ಮಾಡಷ್ಟೇ ಅಲ್ವಾ? ಹೆಂಗೂ ಟೂ ವೀಲರ್ ಓಡ್ಸಕ್ಕೆ ಬರುತ್ತೆ ಅಂತೀಯ, ಸೈಕಲ್ ಅಟ್ಲೀಸ್ಟ್ ಸೈಕಲ್ ಸೈಕಲಲ್ಲಿ ಇಟ್ಕೊಂಡು ಓಡಾಡೋ ಅಲ್ವಾ? ಆ ಥರ ಅಮ್ಮಂಗೆ ಸಹಾಯ ಮಾಡಾಯ್ತಾ? ಹ್ಞೂ,
ಅದೇಮ್ಮ ಮಾತಾಡ ಮಾತಾಡ.
ಏನೋ ಸಹಾಯ ಮಾಡಿ, ನಿಂಗೆಲ್ಲ ಗೊತ್ತಿದೆ ಅಲ್ವಾ ಕಷ್ಟ ಅಮ್ಮ ಪಡೋದು. ಅಕ್ಕ ಇನ್ನೂ ತಮ್ಮ ತಂಗಿ ಇದ್ದಾರೆ ಅಂತೀಯ, ಅವ್ರನ್ನ ಓದಿಸ್ಬೇಕಲ್ವಾ?
ಹೌದಣ್ಣ,
ಓಕೆ, ಧೈರ್ಯ ಕೆಡ್ಸ್ಕೋಬಾರ್ದು ಗಂಡು ಮಕ್ಕಳು ಆಯಿತಾ? ನೋಡಿಲಿ, ನಾವು ನಿಮ್ಮಂಗೆ ಬಂದಿರೋದು, ನಾವು ನಿಮ್ಮಂಗೆ ಕಷ್ಟಪಟ್ಟು ಬಂದಿರೋದು. ಕಷ್ಟ ಎಲ್ರಿಗೂ ಇರುತ್ತೆ.
ಹೌದಣ್ಣ.
ನೀನೇ ನೀನೇ ಅಮ್ಮಂಗೆ ಧೈರ್ಯ ಹೇಳ್ಬೇಕು, ಅಮ್ಮ ಹೆದರ್ಕೋಬೇಡಮ್ಮ ನಾನು ಇದೀನಿ ನಿನ್ನ ಜೊತೆ ಅಂತ ಅಲ್ವಾ? ಅಳಬಾರ್ದು ಯಾವತ್ತು ಗಂಡು ಮಕ್ಕಳು, ಆಯಿತಾ? ಹ್ಞೂ, ಓಕೆ.
ನನಗೆ ನಿಂದೆ ಬೋನಿ. ಬಿಳಿ ಕೂದಲು ಬಿಳಿ ಕೂದಲು ನೂರು ಕೆ ಜಿ ಬಂದರೆ ಸಾವಿರ ರೂಪಾಯಿ ಕೊಡೋದಿಲ್ಲ. ಒಂದು ಕೆ ಜಿ ಮಾಡ್ಬೇಕಂದ್ರೆ ಎರಡು ಮೂರು ತಿಂಗಳು ಮಾಡ್ಬೇಕು.
ಹಾಂ
ಒಂದು ತಿಂಗಳು ಅನ್ನೋಷ್ಟಕ್ಕೆ ಹುಷಾರಿಲ್ದಂಗೆ ಬೀಳ್ತಾ ಇದ್ದ.
ಹಾಂ
ಆವಾಗ ಹೋಗೋದು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಂಗೆ ಖರ್ಚು ಮಾಡೋದು.
ಹಾಂ
ಮತ್ತೆ ರೆಡಿ ಆಗಿಬಿಟ್ಟ, ಚೆನ್ನಾಗಿ ಆಗೋದು.
ಹಾಂ ಹಾಂ
ಒಂದು ವಾರ ಹದಿನೈದು ದಿವಸ ಹಂಗೆ ಚೆನ್ನಾಗಿರೋದು.
ಹಾಂ
ಮತ್ತೆ ಅದೇ ಸಮವಾಗಿ ಕುಡಿಯೋದು.
ಹಾಂ ಹ್ಞೂ ಹ್ಞೂ
ಅಲ್ಲಿ ಸಾಲ ತರೋದು, ಇಲ್ಲಿ ಸಾಲ ತರೋದು, ಅವ್ರ ಜೊತೆ ಹಿಡಿಯೋದು, ಇವ್ರ ಜೊತೆ ಹಿಡಿಯೋದು.
ಹ್ಞೂ ಹ್ಞೂ
ತುಂಬ ಕುಡಿತಾ ಇದ್ದ. ಕುಡಿಬೇಡ ಅಂತ ನಾನು ನನ್ನ ಮಕ್ಕಳು ಎಲ್ಲ ಹೇಳಿದ್ರು ಕೇಳಿಲ್ಲ.
ಹ್ಞೂ
ಕೇಳ್ದಂಗೆ ಏನಾಯಿತು, ಮನೆಗೆ ಹೋಗ್ಬಿಟ್ಟ.
ಅಷ್ಟೆ,
ಇವಾಗ ನನಗೆ ಸಾಲ ಸಾಲನೂ ತಲೆ ಮೇಲೆ ಹಾಕ್ಬಿಟ್ಟು ಹೋಗ್ದ, ಅವ್ನ ಜೀವನೂ ಕಳ್ಕೊಂಡ.
ಹೌದು. ಹ್ಞೂ, ಹೌದು.
ಇವಾಗ ಏನು ಸಾಧಿಸ್ತವನಿದ್ದು?
ನೋಡಿ, ಆ್ಯಕ್ಚುಲಿ ಸರ್ಕಾರಕ್ಕೂ ಗೊತ್ತು ಕುಡಿತದಿಂದ ಇಷ್ಟು ಸಂಸಾರಗಳ ಕಷ್ಟ ಆಗುತ್ತೆ ಮಾಡುತ್ತೆ ಅಂತ.
ಹಾಂ
ಆದರೂ ಸರ್ಕಾರಕ್ಕೆ ದೊಡ್ಡ ರೆವಿನ್ಯೂ ಅದರೇ ಅದರದೇ ಇರೋದ್ರಿಂದ ಏನಪ್ಪ ಇದಕ್ಕೆ ಈ ಇಂಥ ವಿಡಿಯೋಗಳನ್ನಾದರೂ ನೋಡಿ ಅಟ್ಲೀಸ್ಟ್ ನಮ್ಮ ಸರ್ಕಾರದವರು, ರಾಜಕಾರಣಿಗಳು ಏನಾದರೂ ಒಂದು ಸೂಕ್ತ ಪರಿಹಾರ ಕಂಡುಕೋಬೇಕು ಅನ್ನೋದು ನಮ್ಮ ಆಶಯಪ್ಪ.
ಎಲ್ಲಿ ಮಾಡ್ತಾರಪ್ಪ ಅಣ್ಣ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ? ಮತ್ತೆ ಅಮ್ಮಮ್ಮ ನನ್ ನನಗೆ ವಯಸ್ಸಿರೋದು ಮೂವತ್ತೆರಡಣ್ಣ.
ಹ್ಞೂ
ಹಾಂ, ಈ ಕುಡಿಯೋದು ಅದು ರೂಢಿ ಮಾಡಿಕೊಂಡು ನನ್ನಂತ ಎಷ್ಟು ಎಷ್ಟು ಜನ ಹೆಣ್ಮಕ್ಳು ಅಯ್ಯೋ ಅಂತ ಅವ್ರೇನೋ ಒಟ್ಟಿನಲ್ಲಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದು.
ಹಾಂ, ಒಂದು ಇಪ್ಪತ್ತು ವರ್ಷಕ್ಕೆ ಗಂಡನ ಕಳ್ಕೊಂಡು, ಹದಿನೈದು ಒಂದು ಹದಿನೆಂಟು ವರ್ಷಕ್ಕೆ ಗಂಡನ ಕಳ್ಕೊಂಡು, ಹಾಂ, ಇಪ್ಪತ್ತೈದು ವರ್ಷಕ್ಕೆ ಗಂಡನ ಕಳ್ಕೊಂಡು ಕುಡ್ಕರ್ನ ಎಷ್ಟು ಅಯ್ಯೋ ಅಂತ ಇದ್ದಾರೆ ಪಾಪ ಅವರು.
ಹ್ಞೂ ಹ್ಞೂ
ಹ್ಞೂ, ಅವ್ರ ಜೀವನ ಹೆಂಗಿರ್ತದೋ, ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಅಂತ ಏನಂತ ಗೊತ್ತಣ್ಣ ನಮ್ಗೆ.
ಹೌದು ಹೌದು,
ಹಾಂ, ಒಂದು ಹೊತ್ತಿಗೆ ಊಟ ಇಲ್ಲ ಅಂದರೆ ನಾವು ಹೆಂಗೆ ವನವಾಸ ಪಡ್ತೀವೋ ನಮ್ಗೆ ಗೊತ್ತಾಗುತ್ತೆ.
ನಿಜ ನಿಜ.
ಹಾಂ, ಹಿಂಗೆ ಬೀದಿ ಬೀದಿ ಸುತ್ತಬೇಕಂದ್ರೆ
ಹ್ಞೂ. ಆದರೆ ಒಂದೊಂದು ಸಲ ದಿನಕ್ಕೆ ಎಷ್ಟು ವ್ಯಾಪಾರ ಆಗುತ್ತಮ್ಮ ಈಗ?
ಅಣ್ಣ ದಿನಕ್ಕೆ ಒಂದು ನಾನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ವ್ಯಾಪಾರ ಆಗ್ದಂಗೆ ಅಣ್ಣ.
ಹಾಂ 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 ಓಕೆ.
ಕೂದಲು ಸಿಕ್ಬೇಕು ನಮಗೆ, ಕೂದಲು ಸಿಕ್ಕರಷ್ಟು ವ್ಯಾಪಾರ ಮಾಡ್ತೀವಣ್ಣ.
ಹ್ಞೂ ಹ್ಞೂ
ಸಿಕ್ಕಿಲ್ಲ ಅಂದರೆ ಬರೀ ಕೈಯಲ್ಲಿ ಹೋಗ್ಬೇಕು, ಸಿಕ್ಕಿದ್ರೆ ವ್ಯಾಪಾರ, ಇಲ್ಲ ಅಂದ್ರೆ ಅಕ್ಕ ಕೂದ್ಲಾಯ್ತಾ.
ಹ್ಞೂ ಹ್ಞೂ
ಒಂದೊಂದು ಸರ್ತಿ ನೀರು ಕೇಳಿದ್ರು ನೀರು ಕೊಡಲ್ಲ ಊರಾಗೆ ನಮ್ಗೆ, ಅಷ್ಟು ವನವಾಸ ಆಗುತ್ತೆ ನಮ್ಗೆ.
ಹೌದು. ಹ್ಞೂ
ಆವಾಗ ಒಂದು ಹತ್ತು ರೂಪಾಯಿ ಇರಲ್ಲ, ಎಲ್ಲನ ಒಂದು ಟೀ ಕುಡಿಯೋಣ ಅಂದರೂ ಹತ್ತು ರೂಪಾಯಿ ಇರಲ್ಲ ನಮ್ಗೆ.
ಹ್ಞೂ
ಒಂದು ಬಾಟ್ಲ್ ನೀರು ತಗೊಳ್ಳೋಣ ಅಂದರೂ ನಮ್ಮ ಹತ್ರ ಹಣ ಇರಲ್ಲ.
ಹ್ಞೂ
ಅಲ್ಲಿ ಇಲ್ಲಿ ನೀರು ಕೇಳೋಣ ಅಂದ್ರು ಕೊಡ್ತಾರೋ ಇಲ್ಲ ಅಂತ ಹಿಂದೆ ಮುಂದೆ ನೋಡಿ ಕೇಳ್ತೀವಿ ಆ ನೀರು ಸಮೇತ.
ಹ್ಞೂ ಹ್ಞೂ
ಈ ಕುಡಿಯೋದು ಬಂದ್ಬಿಟ್ಟು ಹೆಣ್ಮಕ್ಳು ಎಷ್ಟು ಅಯ್ಯೋ ಅಂತವ್ರೆ ಒಟ್ನಲ್ಲಿ ಪಾಪ.
ಹೌದು. ಅಲ್ಲ, ನಿಮ್ಮ ನಿಮ್ಮಂಥವ್ರು ಎಲ್ಲ ಶಾಪ ಒಂದಲ್ಲ ಒಂದಿನ ಸರ್ಕಾರಗಳಿಗೆ ತಟ್ಟೆ ತಟ್ಟತ್ ಬಿಡಿ ಅಮ್ಮ.
ತಟ್ಟುತ್ತ ತಟ್ಟುತ್ತಣ್ಣ.
ಅದೇ ಈ ಅಂಗಡಿ ಅಂತ ಅಂಗಡಿ ಇಟ್ಕೊಂಡ್ರು ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ಇಂಥ ಶಾಪ ತಟ್ಟೆ ತಟ್ಟತ್ ಮಾತ್ರ. ಅವ್ರು ಅನ್ಕೋಬೋದು ಈಗ ಕ್ಷಣಿಕಕ್ಕೆ ನಾವು ಅಂಗಡಿ ಇಟ್ಕೊಂಡಿದೀವಿ, ದುಡ್ಡು ಮಾಡ್ತಾ ಇದೀವಿ ಅಂತ. ಹ್ಞೂ
ದುಡ್ಡೇನು ಸತ್ತಾಗ ಎದೆ ಮೇಲೆ ಹಾಕೊಂಡು ಹೋಗ್ತೀವ ಏನಣ್ಣ?
ಹೌದು ಹೌದು.
ಒಳ್ಳೇದೊಂದು ಬರುತ್ತೆ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು.
ಹ್ಞೂ
ದುಡ್ಡು ಸತ್ತಾಗೇನು ಹಾಕೊಂಡು ಹೋಗಲ್ಲ ಅಣ್ಣ, ಮನುಷ್ಯತ್ವ ಇದ್ರೆ.
ಹೌದು ಹೌದು.
ನನ್ನ ಗಂಡನ್ ಸ ಅದೇನೋ ಸರ್ಟಿಫಿಕೇಟ್ ಅದೇನೋ ತಿಂಗಳಿಗಿಷ್ಟು ಪಿಂಚಿನ ದುಡ್ಡು ಬರೋದು ಮಾಡಿಕೊಟ್ಟಿಲ್ಲ ನಮ್ಗೆ.
ಹ್ಞೂ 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 ಓಕೆ.
ಹಾಂ, ಅದಕ್ಕೆ ಜಾತಿ ಅದು ಸ ಅದೇ ಬೇಕಂತೆ.
ಹಾಂ
ಹಾಂ, ಅದಿಲ್ಲ ಇದಿಲ್ಲ, ಆ ತಿಂಗಳೊಳಗಡೆನೆ ಮಾಡಬೇಕು.
ಹೌದು. ಹಾಂ.
ಯಾವುದಕ್ಕೂ ಕೇಳಿದ್ರು ಯಾವುದಕ್ಕೂ ಮಾಡೇ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಗಂಡ ಸತ್ತೋಗಿರೋದು ಒಂದು ಅಷ್ಟೋ ಇಷ್ಟೋ ಭಯ ಬಂದಿದ್ರೆ ನನ್ನ ಮಕ್ಳಿಗನ್ನ ಹಾಕ್ಕೊಂತ ಇದ್ನ, ಯಾವುದು ಬರ್ದಂಗೆ ಯಾವುದು ಕೊಡ್ದಂಗೆ ಆಗ್ಬಿಟ್ಟು
ಹೌದು. ಹ್ಞೂ. ಎಷ್ಟು ವರ್ಷ ಆಯ್ತಮ್ಮ ತೀರೋಗಿ?
ಅಣ್ಣ. ಒಂದೂವರೆ ವರ್ಷ ಆಯ್ತಣ್ಣ,
ಒಂದೂವರೆ ವರ್ಷ ಆಯ್ತು. ಹ್ಞೂ.
ಒಂದೂವರೆ ವರ್ಷ ಆಯ್ತು.
ಅದು ಸರ್ಕಾರಗಳಿಗೂ ಓಡಾಡ್ಬೇಕಮ್ಮ ಆ ಕಚೇರಿಗಳಿಗೆ. ನೋಡಿ, ಅಲ್ಲಿ ಓಡಾಡ್ತಾ ನಿಂತ್ಕೊಂಡ್ರೆ ಇಲ್ಲಿ ನಿಮ್ಮ ಕೆಲಸ ಆಗಲ್ಲ.
ಕೆಲಸ ಆಗಲ್ಲ, ಮಕ್ಕಳನ್ನ ಯಾರು ಸಾಕ್ತಾರಣ್ಣ?
ಹೌದು.
ಒಂದು ಹೊತ್ತು ಊಟ ಇಲ್ಲ ಅಂದ್ರೆ
ಹೆಂಗೆ ನಮ್ಮ ಅನುಕೂಲಗಳು, ಸರ್ಕಾರದ ಯೋಜನೆಗಳು ಜನರ ಜನರ ಮನೆ ಬಾಗಿಲಿಗೆ ಬರ್ತೀವಿ ಅಂತಾರೆ, ಎಲ್ಲಿ ಬರ್ತಾರಮ್ಮ ಅಲ್ವಾ ನೋಡಿ.
ಎಲ್ಲಿ ಬರ್ತಾರಣ್ಣ? ಒಂದು ದಿವಸ ಹೋಗಿಲ್ಲ ಅಂದ್ರೆ ನಮ್ಮ ಮಕ್ಳಿಗೆ ಊಟ ಇಲ್ಲ ಅಣ್ಣ.
ಹೌದು.
ನಾನೇನ ವ್ಯಾಪಾರ ಮಾಡಿದ್ರೇನೆ ನಮ್ಮ ಮಕ್ಳಿಗೆ ಊಟ, ಇಲ್ಲಾಂದ್ರೆ ಊಟ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮನೇಲಿದ್ರೆ ಊಟ ಬರಲ್ಲ, ಎಲ್ಲಿ ಬರ್ತದೆ? ನಾವು ಕಾಲ್ ಹೋದ್ರೇನೆ ನಮ್ಮ ಕಾಲು ಹೋದ್ರೆ ನಮ್ಮ ಬಾಯಿ ತಿನ್ನೋದು, ಹೋಗಿಲ್ಲ ಅಂದ್ರೆ ಹೆಂಗಾಗುತ್ತೆ?
ಹ್ಞೂ ಹ್ಞೂ
ಏನಾಗಲ್ಲ.
ಹಾಂ. ಓಕೆ, ದೇವ್ರ ದಯೆಯಿಂದ ನಿಮ್ಮ ಈ ಕಷ್ಟಗಳೆಲ್ಲ ಪರಿಹಾರ ಆಗಲಿ.
ಪಾತ್ರೆ.